ಮಾಡ್ಬಿಡ್ರಿ, ನೀವೇನ್ ಮಾಡ್ರಿ ನಾವೇನ್ ಮಾಡ್ತೀವಿ ಹೇಳ್ಬಿಡ್ತೇವೆ ಅಂತ ಇನ್ನ. ಅಂದ್ರೆ ಅವ್ರು ಈ ಕೆಲಸಗಳನ್ನ ಸಹಿಸಕ್ಕಾಗೋದಿಲ್ಲ. ಇವತ್ತು ನಾವು ಆ ನೆಹರು ಅಂತಂದವ್ರು ಎಲ್ಲ ನೋಡ್ಕೊಂಬರ್ರಿ ನೀವು, ಒಬ್ರಿಗಿಂತ ಒಬ್ರು ಒಳ್ಳೆ ಆಡಳಿತ ಕೊಟ್ರಪ್ಪ ಪ್ರಧಾನಮಂತ್ರಿಗಳಾಗಿ. ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಆದಾಗ ಇವತ್ತೇನು ನಾವು ಕಂಪ್ಯೂಟರ್ ಅಂತೀವಲ್ಲ, ಯಾರು ತೊಗೊಂಬಂದ್ರ? ಅದು ತೊಗೊಂಬಂದದ್ದ ರಾಜೀವ್ ಗಾಂಧಿ ಅವರು. ಅದಕ್ಕಂತ ಪುಣ್ಯ ಇಂದಿರಾ ಗಾಂಧಿ ಅವರು ಗರೀಬಿ ಹಟಾವು ಎಂಥ ವ್ಯವಸ್ಥೆ, ಬಡವ್ರಿಗೆ ಇಲ್ದಂಗ ನೋಡ್ಬೇಕು ಅನ್ನುವಂಥದ್ದು. ಆ ಸಾಲಿಗೆ ಅವತ್ತಿನ ಭಾರತದ ಆರ್ಥಿಕ ವ್ಯವಸ್ಥೆ ಪೂರ್ತಿ ಕೆಟ್ಟ ಹೋಗಿತ್ತು. ಯಾರು ಮಾಡಿದ್ರೆ ಈ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ ಐತೆ ಅಂತ ತಿಳ್ಕೊಂಡು ಹೇಳಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರನ್ನ ಸೋನಿಯಾ ಮೇಡಮ್ ಅವ್ರು ತ್ಯಾಗ ಮಾಡಿ ಅವತ್ತು ಅವ್ರು ಪ್ರಧಾನಮಂತ್ರಿ ಮಾಡಿದ್ರು ಅಂತ ತಿಳ್ಕೊಂಡು ಹೇಳಿ ಇವತ್ತು ಭಾರತ ನಂಬರ್ 1 5ಕ್ಕೆ ಬಂತ. ಅವತ್ತು ಯಾರಿಗೂ ಇತಿಹಾಸ ಗೊತ್ತಿಲ್ಲ, ಆದ್ರೆ ಇತಿಹಾಸ ತಿಳ್ಕೊಬೇಕಾದಿದ್ದು ಇವತ್ತಿನ ಯುವ ಪೀಳಿಗೆಗೆ ಅನಿವಾರ್ಯ ಇದೆ. ಅಂಥವನ್ನ ಕೆಲಸ ಮಾಡಿದಂಥ ಒಬ್ಬ ಗಣ್ಯ ವ್ಯಕ್ತಿ ಈ ಭಾರತ ದೇಶ ಇಡೀ ದೇಶಕ್ಕೆ ಮಾದರಿ. ಅಮೆರಿಕದವ್ರು ಹೇಳ್ತಾರ, ನಾವೇನಾರವಾಗಿ ಆರ್ಥಿಕವಾಗಿ ಬಲಗೊಂಡಿದ್ರೆ ಅದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಆರ್ಥಿಕ ವ್ಯವಸ್ಥೆಯನ್ನು ನೋಡಿ ಕಲ್ತೀವಿ ಅಂತ ಹೇಳ್ತಾರೆ. ಒಬಾಮ ಹೇಳ್ತಾರೆ ಅದನ್ನ. ಮತ್ತೆ ಇದಕ್ಕಿಂತ ಹೆಚ್ಚಿಂದ ಇರಬೇಕು. ಅದಕ್ಕೆ ಅಂತ ಒಳ್ಳೆಯ ಒಬ್ಬ ನಾಯಕನನ್ನ ಕಳ್ಕೊಂಡು ಇವತ್ತೆಲ್ಲ ನಾವು ಬಡವರಾಗೋದಲ್ಲ, ಇಡೀ ರಾಷ್ಟ್ರ ಇವತ್ತು ಬಡವಾಗಿದೆ. ಅವರೊಂದು ಮಾತನ್ನು ಹೇಳಿದ್ರು, ಮಾಧ್ಯಮಗಳು ನಾವಿದ್ದಾಗ ಏನೋ ನೀವು ಬರಲಿಲ್ಲ, ನಾ ಸತ್ತ ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಅದ್ರ ಮಹತ್ವ, ಅವಾಗ ನೆನಪು ಮಾಡ್ತೀರಿ ಅಂತ ಹೇಳಿದ್ರು ಅವರು. ಒಂದು ಭಾಷಣದಾಗ ಹೇಳ್ತಾರ ಅವರು, ಯಾವಾಗಲೂ ಹಿತ್ತಲ ಗಿಡ ಔಷಧಕ್ಕೆ ಆಗೋದಿಲ್ಲ, ನಾ ಇಲ್ಲದ ಕಾಲಕ್ಕೆ ನಿಮ್ಗೆ ಗೊತ್ತಾಗತ್ತೆ ಅಂತ ಹೇಳಿದ್ರು. ಇವತ್ತೆಲ್ಲರೂ ಪ್ರೈಮ್ ಮಿನಿಸ್ಟರ್ ಹಿಡ್ಕೊಂಡು ಎಲ್ಲ ಇರ್ತಕ್ಕಂಥ 560 ಸಂಸದರು ಹಿಡ್ಕೊಂಡು ಎಲ್ಲರೂ ಪ್ರೈಮ್ ಮಿನಿಸ್ಟರ್ ಹಂಗಿದ್ರು, ಅವ್ರು ಹೆಂಗಿದ್ರು, ಮನಮೋಹನ್ ಸಿಂಗ್ ಸಾಹೇಬ್ರು ಹೆಂಗಿದ್ರು ಅನ್ನೋದನ್ನ ಎಲ್ಲರೂ ಮಾತಾಡ್ತೀವಿ. ಅದಕ್ಕಂತ ಒಳ್ಳೆ ಒಬ್ಬ ಆರ್ಥಿಕ ತಜ್ಞ, ಒಳ್ಳೆ ಪ್ರಧಾನಮಂತ್ರಿಯಾಗಿ 10 ವರ್ಷ ಆಡಳಿತ ಕೊಟ್ಟಂಥವ್ರು, ಯಾವುದು ಒಣ ಪ್ರಚಾರ ಪಡೆದಂಗ ಇವತ್ತು ಈ ದೇಶ ನೋಡುವಂಗ ಮಾಡಿದಂಥ ಯಾರಾದರೂ ಪ್ರೈಮ್ ಮಿನಿಸ್ಟರ್ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅಂತ ಮಾತನ್ನು ಹೇಳಿ, ಅವರ ಕುಟುಂಬ ಕಷ್ಟ ಇಲ್ಲಿ ಇಲ್ಲೇ ಹುಬ್ಬಳ್ಳಿಯಾಗ ಅವ್ರ ರಿಲೇಷನ್ ಅದಾರ ಅವರು, ಚೆಡ್ಡವರು. ಅವ್ರಿಗೆ ಹಿಂದೆ ಒಂದ್ಸಲ ಗಲಾಟೆ ಆದಾಗ ನಾನು ಅವ್ರ ಮನೆಗೆ ವಿಸಿಟ್ ಮಾಡಿದ್ದೆ. ಅವಾಗ ಅವ್ರ ಮನೆಗೆ ಹೋದಾಗ ನೋಡಿದ್ರೆ ಅವ್ರ ಸಂಬಂಧಗಳು ಹೇಗದಾವ ಅಂತ ಒಂದು ಫೋನ್ ಮಾಡಿದ್ರು ಅವರು, ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ಅಂತ ಒಂದು ಮಾತನ್ನು ಹೇಳಿದ್ರು. ಒಬ್ಬ ಪ್ರೈಮ್ ಮಿನಿಸ್ಟರ್ ಆಗಿ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ಅಂತ ಹೇಳಿದ್ರು. ಅವ್ರು ಎರಡನೇ ಮಾತು ಹೇಳಿಲ್ಲ SP ಅವ್ರಿಗೆ. ಅಂತ ಒಬ್ಬ ಒಳ್ಳೆಯ ಮನುಷ್ಯನ ಇವತ್ತು ನಾವೆಲ್ಲರೂ ಕಳ್ಕೊಂಡಿವಿ.